Hi friends, welcome to Mahadevi all art creator. ಇವತ್ತಿನ ವಿಡಿಯೋದಲ್ಲಿ 28ರಿಂದ 50ರ ಒಳಗಡೆ, ಅಂದರೆ 28, 30, 35, 38, 40, 45 ಯಾವುದೇ ರೀತಿಯ ಬ್ಲೌಸ್ ಸೈಜ್ ಕೊಟ್ಟಿದ್ರು 3 ಇಂಚು ಉದ್ದದ ಸ್ಲೀವ್ ಕಟ್ ಮಾಡಿ ಅಂತ ಕೊಟ್ಟಿದ್ರೆ ಈ ಒಂದು ಮೆಥಡ್ ಫಾಲೋ ಮಾಡಿದರೆ ಸಾಕು, 2 ನಿಮಿಷದಲ್ಲಿ ಸ್ಲೀವ್ ಕಟ್ ಮಾಡ್ಕೊಳ್ಬೋದು. ಮೊದಲಿಗೆ ನಾನು 2 ಫೋಲ್ಡ್ ತೊಗೊಂಡಿದ್ದೀನಿ. ಇದು ಬಿಗಿನರ್ಸ್ಗೋಸ್ಕರನೇ ಮಾಡ್ತಿರೋ ವಿಡಿಯೋ. ಮೊದಲು 3 ಇಂಚ್ ಸ್ಲೀವ್ ಅಲ್ವಾ, 3 ಇಂಚ್ ತೊಗೊಂಡಿದ್ದೀನಿ. ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಸೇರಿಸ್ತಾ ಇದ್ದೇನೆ. 1 ಇಂಚ್ ಯಾಕೆ ಎಕ್ಸ್ಟ್ರಾ ತೊಗೊಂಡೆ ಅಂತ ಹೇಳಿದರೆ ಅರ್ಧ ಇಂಚು ಬಾಟಮಲ್ಲಿ ಸ್ಟಿಚ್ಚಿಗೆ ಬೇಕಾಗತ್ತೆ, ಮತ್ತು ಇನ್ನೊಂದು ಅರ್ಧ ಇಂಚು ಶೋಲ್ಡರಲ್ಲಿ ಸ್ಲೀವ್ ಜಾಯಿಂಟ್ ಮಾಡುವಾಗ ಬೇಕಾಗತ್ತೆ. ಹಾಗಾಗಿ ಅರ್ಧ ಅರ್ಧ 1 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನಾನು ಮೊದಲಿಗೆ ಅರ್ಧ ಇಂಚು ಬಾಟಮಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಇದು ಬಿಗಿನರ್ಸ್ಗೆ ಈಸಿ ಆಗಲಿ ಅಂತ. ನೀವು ಸ್ಟಿಚ್ ಮಾಡುವಾಗ ಈ ಅರ್ಧ ಇಂಚು ಏನಿದೆ ಅದನ್ನು ಹಿಡಿದ್ಬಿಟ್ಟು ಸ್ಟಿಚ್ ಮಾಡ್ಬೋದು. ಇದು ಈಸಿ ಆಗತ್ತೆ, ಇದು ಬಿಗಿನರ್ಸಿಗೆ ಈಸಿ ಆಗತ್ತೆ. ಹಾಗಾಗಿ ಇವಾಗ 4 ಇಂಚಲ್ಲಿ ಅರ್ಧ ಇಂಚು ನಾನು ಮಾರ್ಕ್ ಹಾಕ್ಕೊಂಡೆ ಆಲ್ರೆಡಿ, ಉಳಿದಿದ್ದು 3.5 ಇಂಚು, ಅದನ್ನು ಮೇಲ್ಗಡೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಮಾರ್ಕ್ ಹಾಕೊಂಡ ನಂತರ ಏನು ಮಾಡಬೇಕಂತ ಹೇಳಿದರೆ ಇದು ಡೌನಿಂಗ್ ತೊಗೊಳ್ಬೇಕು. Sleeve downing, arm hole downing ಅಂತಲೂ ಕರೀತಾರೆ. ನೀವು ಯಾವುದೇ ಸೈಜ್, ಇವಾಗ 3 ಇಂಚು ನಿಮಗೆ ಸ್ಲೀವ್ ಕಟ್ ಮಾಡಿ ಅಂತ ಕೊಟ್ಟಿದ್ದರೆ, ಯಾವುದೇ ಸೈಜ್ ಕೊಟ್ಟಿದ್ರಿ ಅಂದರೆ 28ರಿಂದ 50ರ ಒಳಗಡೆ ಯಾವುದೇ ಸೈಜ್ ಕೊಟ್ಟಿದ್ರು ನೀವು 2.5 ಇಂಚನ್ನು ಡೌನಿಂಗ್ ತೊಗೊಂಡ್ರೆ ಪರ್ಫೆಕ್ಟಾಗಿ ನೀವು 3 ಇಂಚು ಸ್ಲೀವ್ ಕಟ್ ಮಾಡ್ಕೊಳ್ಬೋದು. ಅದ ನಂತರ ನಾನು ಸ್ಟ್ರೈಟಾಗಿ ಗೆರೆ ಎಳ್ಕೊಂಡೆ ಡೌನಿಂಗ್ ತೊಗೊಂಡ ನಂತರ. ಬಾಟಮಲ್ಲಿ ಸ್ಲೀವ್ ಫಿಟ್ಟಿಂಗ್ ಅಂದರೆ ಟೈಟ್ ಎಷ್ಟು ಅಂತ ನೋಡ್ಕೊಳ್ಳಿ. ಅದು ಬಾಟಮ್ ವಿಡ್ತ್ 5 ಇಂಚು ಮತ್ತು 2 ಇಂಚು ಸ್ಟಿಚ್ಚಿಗೋಸ್ಕರ. ನಂತರ ಸ್ಲೀವ್ ವಿಡ್ತ್ ಎಷ್ಟು, ರೌಂಡಿಂಗ್ನ ವಿಡ್ತ್ 7 ಇಂಚು ಬಂತು ನಂದು ರೌಂಡಿಂಗು. ಇವಾಗ ಮೇಲ್ಗಡೆಯಿಂದ ಹಿಡಿದ್ರೆ 7.5 ಇಂಚ್ ಬರುತ್ತೆ, ಹೀಗೆ ಹಿಡಿದ್ರೆ 7 ಇಂಚ್ ಬರುತ್ತೆ. ನಂತರ ಆ ಎಡ್ಜಿನಿಂದ ಈ ಎಡ್ಜಿಗೆ ಒಂದು ಗೆರೆ ಎಳ್ಕೊಳ್ಬೇಕು. ನಂತರ ಇಲ್ಲೂ ಕೂಡ ಫಿಟ್ಟಿಂಗಿಗೆ ಅಂದರೆ ಸ್ಲೀವ್ ಫಿಟ್ಟಿಂಗಿಗೆ ಇಲ್ಲಿ 2 ಇಂಚ್ ತೊಗೊಳ್ಬೇಕಿತ್ತು, ಅಲ್ಲಿ ಸಾಕಾಗಲ್ಲ ಅಂತ ನಾನು 1.5 1.5 ಇಂಚ್ ತೊಗೊಂಡೆ. ನಂತರ ಅದಕ್ಕೆ ಗೆರೆ ಎಳ್ಕೊಳ್ಳಿ. ಈ ರೀತಿಯಾಗಿ ಗೆರೆ ಎಳ್ಕೊಂಡ ನಂತರ ಸ್ಲೀವ್ ಶೇಪ್ ಹಾಕಬೇಕು. ಇವಾಗ ರೌಂಡಿಂಗಲ್ಲಿ ನೀವು ಈ ರೀತಿ ಪರ್ಫೆಕ್ಟಾಗಿ ಶೇಪ್ ಹಾಕೋದ್ರಿಂದ ನೀವು ಪರ್ಫೆಕ್ಟಾಗಿ ಜಾಯಿಂಟ್ ಕೂಡ ಮಾಡ್ಬೋದು, ಯಾವುದೇ ರಿಂಕಲ್ಸ್ ಕೂಡ ಬರಲ್ಲ. ಮೇಲ್ಗಡೆ ಅರ್ಧ ಇಂಚು ತೊಗೊಂಡಿದ್ದೀನಿ, ಈ ಕಡೆ ಸೈಡಲ್ಲಿ ಕಾಲು ಕಾಲು ಇಂಚು ತೊಗೊಂಡಿದ್ದೀನಿ ಮೇಲೆ ಕೆಳಗಡೆ. ನಂತರ ಜಾಯಿಂಟ್ ಮಾಡಬೇಕು. ಈ ರೀತಿ ರೌಂಡ್ ಶೇಪ್ ಇರುವ ಸ್ಕೇಲ್ ಇರೋದ್ರಿಂದ ಆರಾಮಾಗಿ ನೀವು ಶೇಪನ್ನು ಹಾಕ್ಕೊಳ್ಬೋದು. ನಂತರ ಈ ಎರಡನೇ ಗೆರೆ ಅನ್ನುವಂಥದ್ದು ಫ್ರಂಟ್ ಶೇಪ್ ಜಾಯಿಂಟ್ ಮಾಡುವಾಗ ಇದು ಫ್ರಂಟಲ್ಲಿ ಬರುತ್ತೆ. ಈ ರೀತಿಯಾಗಿ ಶೇಪ್ ಹಾಕಿದ ನಂತರ ಇದನ್ನು ಕಟ್ ಮಾಡ್ಕೊಳ್ಬೇಕು.